ಸೊ ಹೇಗಿದೆ ಸರ್ ಅಭಿಮಾನಿಗಳ ಭೇಟಿ?
ನೀವೇ ನೋಡ್ತಾ ಇದ್ದೀರ ಸರ್.
ಸರ್
ಸರ್, ಮೊದಲನೇದಾಗಿ ಇನ್ನೊಂದು ಕಂಗ್ರ್ಯಾಚುಲೇಷನ್ ನಿಮಗೆ. ಅಂದರೆ 25 ವರ್ಷ ಕಂಪ್ಲೀಟ್ ಮಾಡೋದಕ್ಕೆ.
ಹಾಂ,
ಇವತ್ತೊಂದು ಉತ್ಸವ, ನಾಳೆ ಇನ್ನೂ ಧಮಾಕೆದಾರ್ ಉತ್ಸವ. ಸರ್, ಎಷ್ಟು ಖುಷಿ!
ಜರ್ನಿ ಅಷ್ಟೇ ಅಮ್ಮ, ಇನ್ನೇನಿಲ್ಲ, ಅದು ಸ್ಟ್ರಗಲ್ ಅಷ್ಟೇ.
25 ವರ್ಷ ಅದು ಸಾಮಾನ್ಯದಲ್ಲ ಸರ್.
ಇಲ್ಲ, ಒಂದೇನಾದರೆ ಸ್ಟ್ರಗಲ್ ಮಾಡಿದ್ರೆ ಎಲ್ಲರೂ 25 ಅಲ್ಲ 100 ವರ್ಷನೂ ಮಾಡ್ಬೋದು. ಅಂದರೆ ಯಾವ ಕೆಲಸದಲ್ಲಿ ಶ್ರದ್ಧೆ ಇರ್ತೀವೋ ಆ ಕೆಲಸ ಆಗುತ್ತೆ ಸರ್.
ಶ್ರದ್ಧೆಯಿಂದ.
ಹ್ಞೂ,
ಈಗ ಕಾಟೇರ ಸಕ್ಸಸ್ ಸರ್, ಏನು ನಿಮಗೆ ಚೇಂಜಸ್ ತಂದು ಕೊಡ್ತು ಸರ್ ಅದು?
ನಮಗೇನು ಚೇಂಜಸ್ಸು ತಂದ್ಕೊಡ್ಲಿಲ್ಲ ಸರ್. ಒಂದು ಇಂಡಸ್ಟ್ರಿಗೆ ಒಂದು ಆ್ಯಕ್ಚುಲಿ ಒಳ್ಳೇದಾಯ್ತು ಅಷ್ಟೇ, ಇನ್ನೇನಿಲ್ಲ.
ಸರ್ ಸರ್
ಸರ್, ಇನ್ನೊಂದು ಡೆವಿಲ್ ಫಸ್ಟ್ ಲುಕ್ ಜಬರ್ದಸ್ತ್ ಆಗಿದೆ.
ಹ್ಞೂ, ಹಾಂ,
ಡೆವಿಲ್ ಅನ್ನೋದು ಆ ಪಾಪು ಅನ್ನೋ ಎಲ್ಲ ಫುಲ್ ಗುನುಗುಣಿಸ್ತಾ ಇದೆ. ನಿಮ್ಗೆ
ಅದೊಂದು ಪೋಯಮ್ ಅಲ್ಲಮ್ಮ ಆ್ಯಕ್ಚುಲಿ. ನಮ್ಮ ಮನೇಲಿ ಒಂದು ಸಣ್ಣ ಪಾಪು ಇರೋದು ಅಂತ ಒಂದು ಪೋಯಮ್ ಇತ್ತಲ್ಲ, ಅದನ್ನೇ ಇಟ್ಕೊಂಡಿದ್ದು ಅಷ್ಟೇ.
ಸರ್, ಆ ಕಂಟೆಂಟ್ ತುಂಬ ಏನು ಅನ್ನೋಂಥ ಕುತೂಹಲ ಸರ್, ಆ ಫೋಟೋ ತೆಗೆಯೋ ಒಂದು ವಿಚಾರ ಸರ್.
ಹಾಂ, ಆಗಸ್ಟ್ ತನಕ ಕಾಯ್ಕೊಳ್ಳಿ, ಆಮೇಲಿಂದ ಗೊತ್ತಾಗ್ಬಿಡುತ್ತೆ, ಎಲ್ಲ ಕಂಟೆಂಟೇ ಗೊತ್ತಾಗ್ಬಿಡುತ್ತೆ.
ಸರ್, ಒಂದು ರೀತಿ ವಿಲನಿಶ್ ಲುಕ್ನಲ್ಲಿ
ಆಗಸ್ಟ್
ಸಾಕಮ್ಮ, ಒಳ್ಳೆನಾಗಿರೋದು ತುಂಬ ಕಷ್ಟ ಆಗೋಯ್ತಮ್ಮ, ಅದಕ್ಕೆ ಸ್ವಲ್ಪ ಕೆಟ್ಟವನಾಗಿರೋಣ ಅಂತ ಅಷ್ಟೇ.
ಕಾಣಿಸ್ಕೊಂಡಿದೆ.
ಸರ್ ಆಯಿತು ಸರ್.
ಸರ್, ಇನ್ನೊಂದು 10 ಸಿನಿಮಾಗಳು ಇದ್ದಾವೆ ಅಂತೆ ಇದು ಬರ್ತ್ಡೇ ವಿಶೇಷ ಜೊತೆಗೆ.
ಹ್ಞೂ, ಯಾಕೆ ಸರ್, ಏನು ಪ್ರಾಬ್ಲಮ್ ಸರ್ ಅದು ಸಿನಿಮಾ ಇದ್ರೆ ಅಲ್ವಾ ಸರ್?
ಇಲ್ಲ ಸರ್.
ಇಂಡಸ್ಟ್ರಿ ಕೆಲಸ ನಡೀತಾ ಇರಬೇಕಲ್ಲ ಸರ್.
ತರುಣ್ ಸುಧೀರ್ ಸರ್ ಜೊತೆಗೆ ಇನ್ನು 2 ಸಿನಿಮಾ ಅನೌನ್ಸ್ ಆಗಿದೆ.
ಹ್ಞೂ,
ಖುಷಿ ಅನ್ಸುತ್ತೆ. 59, 60 ಎರಡನ್ನೂ ಒಟ್ಟಿಗೆ.
ನಾವು ಒಂದೇನಂದರೆ ನೋಡೋಣಮ್ಮ, ನಾಳೆ ಬೆಳಗ್ಗೆ ಕಂಡುಬಿಟ್ಟಾಗ ಅವೆಲ್ಲ ನಡೀತದೆ.
ಸರ್ ಅದೇ ಆ ವಿಲನಿಶ್ ಪ್ರಶ್ನೆಗೆ ಒಂದು ಪೂರಕ ಪ್ರಶ್ನೆ ಸರ್.
ಹಾಂ,
ಸಹಜವಾಗಿ ಅನಿಸುತ್ತೆ ಸರ್ ಸಾಕಷ್ಟು ಸಂದರ್ಭದಲ್ಲಿ, ಯಾಕೆ darshan ಸರ್ ಈ ರೀತಿ ಅವ್ರ ಮೇಲೆ ಒಂದಿಷ್ಟು ಇಂಥ ಸಂದರ್ಭಗಳು ಕ್ರಿಯೇಟ್ ಆಗುತ್ತೆ ಅನ್ನೋಂಥದ್ದು ಸರ್.
ಅದು ನಿಮ್ಗಳ ಲವ್ ಸರ್ ಅಷ್ಟೇ ಸರ್, ಇನ್ನೇನು ಇಲ್ಲ ಸರ್.
ಅಭಿಮಾನಿಗಳಿಗೆ ಏನು ಹೇಳ್ತೀರಾ ಸರ್?
ಏನಿಲ್ಲ ಸರ್, ಸ್ವಲ್ಪ ಜೋಪಾನಾಗಿರಿ. ಎಲ್ಲ ಎಷ್ಟು ಚೆನ್ನಾಗಿ ಅಲ್ಲಿಂದ ಬಂದು ಹಂಗೆ ಸೀದಾ ಮನೆಗೆ ಹೋಗಿ ಸೇರ್ಕೊಂಡ್ರೆ ಸಾಕು ಅವ್ರು ಅಷ್ಟೇ ಅಂತ ಬಿಟ್ಟು.
ಸರ್ ಇವತ್ತಿನ ಇಡೀ ದಿನದ ಪ್ಲಾನ್ ಸರ್ ಅಭಿಮಾನಿಗಳು.
ಇಲ್ಲೇ ನಿಂತಿರ್ತೀವಿ ಸರ್ ಅಷ್ಟೇ, ಇನ್ನೇನಿಲ್ಲ.
ಸರ್ ಈ ಬರ್ಡೇ ತುಂಬ ಸ್ಪೆಷಲ್ ಅನ್ಸಿದ್ದು, ಸ್ಪೆಷಲ್ ಗಿಫ್ಟ್ ಸರ್. ಆ್ಯಸ್ ಒಂದು ಪ್ರಶ್ನೆ ಕೇಳ್ತೀನಿ, ಏನಾದ್ರು ಸಿಕ್ಕಿದೆಯಾ ಸರ್?
ಏನೂ ಇಲ್ಲ ಸರ್, ವಯಸ್ಸಾಯ್ತು, 47 ವರ್ಷ ಆಗೋಯ್ತು ಈಗ ಆ್ಯಕ್ಚುಲಿ.
ಸರ್ ಜೊತೆಗೆ ನಿಮ್ಮ ಕುಟುಂಬದ ಇಬ್ಬರು ಸರ್, ವಿನೀಶು ಮತ್ತು ಚಂದ್ರು, ಇಂಡಸ್ಟ್ರಿ ಬರೋಂಥ ಪ್ಲ್ಯಾನ್ಸು ಸರ್.
ಹ್ಞೂ, ಬರಲಿ ಸರ್, ಫಸ್ಟು ಏನು ಮಣ್ಣು ಹೊರೋದು ಕಲೀಲಿ, ಆಮೇಲೆ ನೋಡ್ಕೊಳ್ಳ.
ಸರ್, 25 ವರ್ಷ ಒಂದು ರೌಂಡ್ ಕೈ ಅಂತ ಹೋಗಿ ಬಂದು ಏನಾರು ಹೇಳೋದಿದ್ರೆ ಏನ್ ಹೇಳ್ತೀರಾ?
ಅಮ್ಮ ಇನ್ನೂ ಝೀರೋಲ್ಲೇ ಇದೀವಮ್ಮ, ಏನಾರು ಮಾಡ್ಬೇಕು
ಇನ್ನು ಝೀರೋದಲ್ಲಿ.
ಇನ್ನೂ ಝೀರೋನೇ.
ಸರ್, ಎಷ್ಟೋ ನಟರಿಗೆ ರಜತ ಮಹೋತ್ಸವ ಇದನ್ನು ಸೆಲೆಬ್ರೇಟ್ ಮಾಡ್ಕೊಳ್ಳೋ ಅವಕಾಶ ಸಿಗೋದಿಲ್ಲ.
ಸರ್ ಅದೇ ಇವತ್ತು ಫಸ್ಟ್
ಹಾಂ,
ಈಗಿನಲ್ಲಂತೂ ಒಂದು ವರ್ಷದಲ್ಲಿ ಒಂದು ಸಿನಿಮಾ ಈ ಥರದ್ದೆಲ್ಲ ಆಗ್ತಾ ಇದೆ.
ಹ್ಞೂ ಅಮ್ಮ ಇಲ್ಲ, ಈಗ ಒಂದೇನಾಗೋಯ್ತು, ಮೊದಲು ಮಾನಿಟರ್ ಇಲ್ಲಮ್ಮ ನಮಗೆ.
ಇದು ತುಂಬ
ಏನಕ್ಕೆ ಸಿನಿಮಾ ಲೇಟ್ ಆಗ್ತೀವಿ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಮೊದಲಾದರೆ 30 ದಿನ 40 ದಿನದಲ್ಲಿ ಮಾಡ್ತಿದ್ವಿ, ಯಾಕಂದ್ರೆ ಕ್ಯಾಮ್ರಾಮ್ಯಾನ್ ಫೈನಲು, ಡೈರೆಕ್ಟರ್ ನೋಟ್ ಫೈನಲ್ ಅಂದರೆ ಮುಗಿದೋಯ್ತು. ಈಗ ಮಾನಿಟ್ರಿಂದ ಯಾವನೋ ಎಲ್ಲಿಂದನೋ ಫ್ರೆಂಡ್ ಬಂದರೆ ಅವನೊಂದು ಒನ್ ಮೋರ್ ಹೇಳಿದ್ರು ಕೂಡ ಒನ್ ಮೋರ್ ಮಾಡ್ತೀವಿ ಈಗ. See, monitor change a lot, technology ಮುಂದಕ್ಕೆ ಹೋಗ್ತಾ ಇದೀವಿ, ಬಟ್ ಅದು ತುಂಬಾ ಕಷ್ಟ ಆಗ್ತದೆ.
ಸರ್ ನೀವು ಇಂಡಸ್ಟ್ರಿ
ನಿರೀಕ್ಷೆ, ನೀವು ಒಂದು ಸಿನಿಮಾ ವರ್ಷಕ್ಕೆ ಮಾಡಿದ್ರೆ ನಮಗೆ ಫ್ಯಾನ್ಸ್ಗೆ ಸಾಕಾಗಲ್ಲ ಅಂತ ಹೇಳ್ತಾರೆ. ಈಗ ನಿಮ್ಮ ಪ್ಲಾನ್ ಏನು ಸರ್?
ಅಮ್ಮ ಎಲ್ಲಿ 2 ಸಿನಿಮಾ ಅಮ್ಮ, ಹೋದ ವರ್ಷ 2 ಸಿನಿಮಾ ಅಲ್ಲಮ್ಮ.
ಅಲ್ಲ ಅಲ್ಲ, ಆ ಥರ ಅಂದರೆ ಒಂದು ನಾನು ಜನರಲಾಗಿ ಕೇಳಿದೆ,
ನಾನು 2 ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಪಡ್ತೀನಮ್ಮ, ಅದ್ರ ಬಟ್ ಏನು ಮಾಡೋದು ಇವಾಗ ಸ್ವಲ್ಪ ಆ್ಯಕ್ಚುಲಿ ಸೆಟ್ಗಳು ಹಾಕಬೇಕು, ಅದಕ್ಕೆಲ್ಲ ಸ್ವಲ್ಪ ಲೇಟ್ ಆಗುತ್ತಲ್ಲ.
ಮಿನಿಮಮ್ ಎರಡಾದರೂ ಮಾಡಿ.
ಸರ್ ಈ 20 ವರ್ಷದ ಸಂದರ್ಭಕ್ಕೆ ಒಂದು ಪ್ರಶ್ನೆ ಸರ್, ಅಂದರೆ ಒಂದು ಪೋಸ್ಟ್ ಟ್ರೆಂಡ್ ಆಗ್ತಿದೆ ಸರ್, ಅಪ್ಪನ ಹೆಸರು ಉಳಿಸ್ಬಿಟ್ಟೆ ಕಣಯ್ಯ ಅನ್ನೋಂಥದ್ದು ಸರ್.
ಹ್ಞೂ
ಅಂದರೆ ಆರಂಭದ ದಿನದ ಜರ್ನಿನ ಸರ್ ಈ ಸಂದರ್ಭಕ್ಕೆ ನೆನೆಸ್ಕೊಳ್ಳುವಂಥದ್ದು ಮತ್ತು ಅಪ್ಪ ಹೇಳಿರೋ ವಿಚಾರ ಮಾತು, ಆ ನಿಮ್ಮ ಅವಮಾನದ ಘಟನೆಗಳ ಸರ್.
ಹ್ಞೂ ನಮ್ಮಪ್ಪ ಇದ್ದಿದ್ರೆ ಪಕ್ಕದಲ್ಲಿ ಆಮೇಲೆ ಮಾತಾಡ್ತಿದ್ದೆ, ಈಗ ವಯ್ಯ ಇಲ್ವಲ್ಲ, ಸುಮ್ಮನೆ ಯಾಕೆ ಮಾತಾಡೋಣ ಅದನ್ನು,
ಅಲ್ಲ ಸರ್, ಆ ಪೋಸ್ಟರಲ್ಲೇ ಒಂದು ಹೆಮ್ಮೆ ಕಾಣಿಸ್ತಾ ಇದೆ ಸರ್ ಅದಕ್ಕೆ
ಸಾಕಷ್ಟೇ, ಸಾಕು ಬಿಡ್ರಿ, ಅವ್ರು ಖುಷಿ ಪಟ್ಟರೆ ಅಷ್ಟೇ ಸಾಕಲ್ಲ.
ಸರ್. ಅದೇ ಫಸ್ಟ್ ಸಿನಿಮಾದ ಟೈಮ್ ಸರ್, ಅಂದರೆ 20 ವರ್ಷದ ಸಂದರ್ಭಕ್ಕೆ ಹೇಳುವಂಥದ್ದಾದ್ರೆ ಸರ್, ಬಣ್ಣ ಹಚ್ಚಿದಂಥ ದಿನಗಳು, ಆ ದಿನಗಳು ಈ ಹಂತಕ್ಕೆ ಏನ್ ನೆನಪಾಗುತ್ತೆ ಸರ್ ಈ ಸಂದರ್ಭಕ್ಕೆ?
ಹಾಂ ಹ್ಞೂ ಅದಕ್ಕೆ ಹಿಂಗೆ 2 ನಿಮಿಷದಲ್ಲಿ ಹೇಳೋಕ್ಕಿಲ್ಲ, ತುಂಬ ದೊಡ್ಡ ಕತೆ ಇದೆ sir. It's a very big journey sir ಅದು.
ಅದೇ ಸರ್, ಖಂಡಿತ
Yeah, it's not a one.
ಒಂದು ನಾಳೆ ಎಷ್ಟು ದೊಡ್ಡ ಸ್ಟಾರ್ಸ್ಗಳು ನಿಮಗೆ ಜೊತೆಯಾಗಿ ಬರ್ತಾ ಇದ್ದಾರೆ, ಒಂದು ಅಣ್ಣ ಅಲ್ಲ ಎಲ್ಲ ಅದೇ ಬರ್ತಾ ಇದ್ದಾರೆ ನಿಮ್ಮ ಜೊತೆಗೆ.
ಹಾಂ, ನಾನು ಚಿತ್ರರಂಗದ ಎಲ್ಲ ದೊಡ್ಡ ಸ್ಟಾರ್ಗಳೆಲ್ಲಮ್ಮ ಅವರು ಪಾಪ.
ಮತ್ತೆ ಜೊತೆಗೆ ಅಲ್ಲಿ ನಿಮ್ಮ ಸೆಲೆಬ್ರಿಟೀಸ್ಗಳು ಇರ್ತಾರೆ ಸಾಕಷ್ಟು ಜನ.
ಹ್ಞೂ
ಅಲ್ಲಿ ವಿಡಿಯೋಗಳನ್ನು ಆಲ್ರೆಡಿ ನೋಡ್ತಾ ಇದ್ದೀವಿ, ಎಷ್ಟು ದೊಡ್ಡ ಮಟ್ಟಿಗೆ ನಡೀತಾ ಇದೆ ಅಂತ ಹೇಳಿ. ಅದ್ರದ್ದು ಒಂದು ಖುಷಿ ಹಂಚ್ಕೊಳ್ಳೋದಾದ್ರೆ.
ಇಲ್ಲ ಇಲ್ಲ, ಒಂದೇನಂದರೆ ಎಲ್ಲರೂ ಪ್ರೀತಿಯಿಂದ ಮಾಡ್ತಾರೆ. ಆಮೇಲೆ ಒಂದು ಫಸ್ಟ್ ಆಫ್ ಆಲ್ ನಾನು ಹೇಳಿದೆ, ಬೇಡ ಬಿಡ್ರೆ, ಅಯ್ಯೋ ಈಗ ಬರ್ಡೇ ಮುಗಿಸ್ಕೊಂಡು ಬರ್ತಾಯಿದ್ವಿ ಯಾಕೆ ಸುಮ್ಮನೆ ಅಂತೇಳಿ. ಅವ್ರು ಖುಷಿ ಮಾಡ್ತಾಯಿದ್ರೆ ಅವ್ರ ಜೊತೆಗೆ ಸೇರ್ತಾಯಿದ್ದೀನಿ ಅಷ್ಟೇ.
ಸರ್, ನಿಮ್ಮ ಅಭಿಮಾನಿಗಳಿಗೋಸ್ಕರ ಆ ಒಂದು ಡೆವಿಲ್ ಡೈಲಾಗ್ ಹೇಳ್ಬೋದು ಸರ್?
ಹಾಂ, ಅಲ್ಲೇ ಇದೆಯಲ್ಲ ಮಗು ನೋಡಿಮ್ಮ.
ಡೆವಿಲ್. ಇಲ್ಲ ಸರ್, ಈಗ ರಾ ಆಗಿ.
ಅವಾಗ ನನ್ನ ಮುಂದೆ ಒಂದು ಇನ್ನೊಬ್ರು ನಿಂತಿದ್ರೆ ಹೇಳ್ತೇಮ್ಮ, ಪಾಪ ಇನ್ನೂ ಸಣ್ಣ ಮಗು ಥರ ಇದ್ದೀರಮ್ಮ ಪಾಪ, ಇವ್ರ ಮುಂದೆ ಆ್ಯಕ್ಚುಲಿ ಅದು ಹೇಳೋಕ್ಕೆ ಚೆನ್ನಾಗಿ ಕಾಣಿಸಲ್ಲ.
ಸರ್, ಹೊಸಬರ ಹೊಸ ಹೊಸ ಕಂಟೆಂಟ್ಗಳಿರುವಂಥ ಸಿನಿಮಾಗಳು ಬರ್ತಾ ಇದಾವೆ. ಬಟ್ ಜನ ಒಂದ್ ಸ್ವಲ್ಪ ಹಿಂದೇಟ್ ಹಾಕ್ತಿದ್ದಾರೆ ಥಿಯೇಟರ್ಗೆ ಬರೋದಕ್ಕೆ, ಹೊಸಬರನ್ನ ಬೆಳೆಸೋದಕ್ಕೆ. ನಿಮ್ಮ ಕಡೆಯಿಂದ ಏನಾದ್ರು ಹೇಳಿದ್ರೆ ಬನ್ನಿ ಥಿಯೇಟರ್ಗೆ ಬನ್ನಿ.
ಅಮ್ಮ ಹೊಸೊಬ್ರು ಅಂದಾಗ ಇಲ್ಲಲ್ಲಮ್ಮ, ಏನಾಗುತ್ತೆ ಹೊಸೊಬ್ರು ಅಂದಾಗ ಫಸ್ಟು ಆ ಹೊಸ ಹೀರೋಗಳು ಸ್ವಲ್ಪ ಅವರು ಬೀದಿ, ಈಗ ನಾವೆಷ್ಟು ಬೀದಿಗಿಳಿತೀವಮ್ಮ ಹೇಳ್ರಿ, ನಾವೆಷ್ಟು ಬೀದಿಗಿಳಿತೀವಿ ಅಲ್ವಮ್ಮ? ಮತ್ತು ನಾನು ಮಾಡ್ಬಿಟ್ಟಿದ್ದೀನಿ, ನಾನು ಬನ್ನಿ ಅಂತ ಎಲ್ಲಿಂದ ಬರ್ತಾರಮ್ಮ? Then ಅವರು ಎಲ್ಲ ಬಿಟ್ಬಿಟ್ಟು ಅವರು ಇಳಿಬೇಕಮ್ಮ, ಅವಾಗಲೇ ಜನನೂ ಒಳಗಡೆ ಬರೋದಲ್ಲ. ನೀವು ನಾನು ಆ್ಯಕ್ಚುಲಿ ನಾನು ಮಾಡ್ಬಿಟ್ಟಿದ್ದೀನಿ, ನಾನು ಒಳಗಡೆ ಕೂತ್ಕೊಳ್ತೀನಿ ಅಂದ್ರೆ ಯಾರು ಬರ್ತಾರೆ ಅಲ್ವಾ? Like that.
Sir, ಸದ್ಯಕ್ಕೆ ಕನ್ನಡ ಇಂಡಸ್ಟ್ರಿಯಲ್ಲಿ ಆಗ್ತಕ್ಕಂಥ ಬೆಳವಣಿಗೆಗಳು ಮತ್ತು ಬದಲಾವಣೆಗಳು ಹೇಗೆ ಗಮನಿಸ್ತೀರಾ ಸರ್?
ಗೊತ್ತಿಲ್ಲ ಸರ್, ಬೆಳವಣಿಗೆ ಏನಾಗ್ತಿದೆ ಅಂತ ನಮಗೂ ಗೊತ್ತಿಲ್ಲ ಸರ್. ಏನು ಬೆಳವಣಿಗೆ ಆಗ್ತದೆ ಗೊತ್ತಿಲ್ಲ ಸರ್, ಏನು ಡೆವಲಪ್ಮೆಂಟ್ ಗೊತ್ತಿಲ್ಲ ನಮಗೂ.
ಅಂದರೆ ಇಂಡಸ್ಟ್ರಿಯ ಡೆವಲಪ್ಮೆಂಟ್ ವಿಚಾರವಾಗಿ ಸರ್,
ನಿಮ್ಗೇನಾದ್ರು ಗೊತ್ತಿದ್ರೆ ಹೇಳಿ, ನಾನು ಕೇಳ್ಕೊಳ್ತೀನಿ.
ಚಿತ್ರಗಳ ವಿಚಾರವಾಗಿ ಸರ್.
ಅದೇ ಯಾವ ಥರ ಡೆವಲಪ್ಮೆಂಟ್ ಹೇಳಿ ಸರ್.
ಅಂದರೆ ಬೇರೆ ಬೇರೆ ಥರದ ಸಿನಿಮಾಗಳು ಬರುವಂಥದ್ದು.
ಬರಬೇಕಲ್ಲ ಸರ್, ಎಲ್ಲಾನು ಬೇರೆ ಬೇರೆ ಸಿನಿಮಾನೇ ಮಾಡ್ಬೇಕು, ಒಂದೇ ಸಿನಿಮಾ ಮಾಡೋಕ್ಕಾಗುತ್ತಾ? ಹಾಂ,
ಸರಿ, ನಂದು ಲೋಕ್
ನಿಮ್ಮ ಬ್ಯಾನರಲ್ಲಿ ಸಾನೆ ದಿವಸಗಳಾಯ್ತು ಸಿನಿಮಾ.
ಇಲ್ಲ ಸರ್, ಸದ್ಯಕ್ಕೆ ಬ್ಯಾನ್ ಈಗಿರೋ ಏನೋ ಒಪ್ಕೊಂಡ್ರೆ ಬ್ಯಾನರ್ಗಳು ಮುಗಿಸಿದ್ರೆ ಸಾಕಾಗಿದೆ ಸರ್.
ಯಾಕೆಂದ್ರೆ ತುಂಬಾ ದಿನಗಳಿಂದ ತೂಗುದೀಪ ಪ್ರೊಡಕ್ಷನ್ ಇಂದ ಸಿನಿಮಾನೂ ಬಂದಿಲ್ಲ.
ಹ್ಞೂ
ಅದ್ರ ಜೊತೆಗೆ ನಿಮ್ಮ ಬ್ರದರ್ ಅವ್ರ ಜೊತೆನೂ ಕೂಡ ಒಂದು ಸಿನಿಮಾ ಬರೋ ಕಾಂಬಿನೇಷನ್ ವೆಯ್ಟ್ ಮಾಡ್ತಾವ್ರೆ.
ಮಾಡಿದ್ವಲ್ಲ ಸರ್, ಎರಡು ಸಿನಿಮಾ ಮಾಡಿದ್ವಲ್ಲ ಸರ್, ಅವನು ಹೊರಗಡೆ ಮಾಡಲಲ್ಲ.
ಸರ್, OTT ಕಾಯೋ ಟ್ರೆಂಡ್ ಕೂಡ ಇದೆ ಇವಾಗ, OTT ಬರ್ಲಿ ನೋಡೋಣ ಅಂತ.
It's a good trend.
ಥಿಯೇಟರ್ಗಳ ಕತೆ ಹೇಗೆ ಮುಂದೆ?
ಈಗ ಕಾಟೇರ ಆ್ಯಕ್ಚುಲಿ ಸಿನಿಮಾ ಇದ್ದಿದ್ದಕ್ಕೆ ತಾನು ಥಿಯೇಟ್ರಿಗೆ ಬಂದ್ರಮ್ಮ. OTTಲೂ ಇದೆ, ಹೆಂಗೂ ಸಿನಿಮಾ ಥಿಯೇಟ್ರಲ್ಲಿ ಹಾಕಿದೆ
ನಾನು ಫಸ್ಟು ಥಿಯೇಟ್ರಲ್ಲೇ ನೋಡಿ ಅಂತ ಹೇಳಿ.
ಅಮ್ಮ. ಇದಕ್ಕಿಂತ ಮುಂಚೆ ಹೇಳ್ತೀನಿ, ಯಜಮಾನ ಆ್ಯಕ್ಚುಲಿ ನೀವು OTTಲಿ ಹಾಕ್ಬಿಟ್ಟು ಇದು ಒಂದು ಥಿಯೇಟ್ರಲ್ಲಿ 100 ಡೇಸ್ ಮಾಡಿದ್ವಿ, ಹೆಂಗಾಯ್ತಮ್ಮ ಅದು? ಚೆನ್ನಾಗಿದ್ದರೆ ಸ್ಮಾಲ್ ಸ್ಕ್ರೀನ್ ನೋಡಿ ಮತ್ತೆ ಬಿಗ್ ಸ್ಕ್ರೀನ್ಗೂ ಬರ್ತಾರಮ್ಮ.
ತರುಣ್ ಅವ್ರ ಜೊತೆಗೆ ಮೂರನೇ ಸಿನಿಮಾ ಸರ್ ಅನೌನ್ಸ್
ನಾಲ್ಕು.
ಮಾಡೋಣ ಬಿಡಿ ಸರ್, ಮಾಡೋಣ.
ಆಗಿದೆ.
Thank you, thank you, thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.